ಫೋನ್ ಹಚ್ಚಿದ್ನಿ. ಹಲೋ, ಹಾಲೇ. ಹಾಂ, ಬಂದೀನಿ, ನೀನು ಬಂದಿದ್ನೆ, ಹೊರಗೆ ಬಂದೀನಿ ಅಡ್ಡಾಡಕ್. ಬರ್ತೀಯ ನೀನು? ಏ, ಗಂಡ್ಮಕ್ಳು ಅಟ್ಟ ಅನ್ಸ್ತಾರ, ನೀನು ಅನ್ಸ್ತೀಯ. ನಮ್ಮ ಅಣ್ಣ ಏನು ಮಾಡಲ್ಲ ಬಾ. ಹೌದಾ? ಬಿಸಿಲು ಐತ್ವಾ, ನಾನು ಹೊಕ್ಕಿನ ಮನೆಗೆ, ಸಂಜೆ ಬರ್ತೀನಿ ತಗೋ ನಿಮ್ಮ ಮನೆ ಕಡೆ. ಹಾಂ, ಸರಿ ಸರಿ, ಹಾಂ ಆಯಿತು. ಹ್ಞೂ, ಗಂಡ್ಮಕ್ಳು ಅಟ್ಟ ಅನ್ಸೋದಲ್ಲ, ಹೆಣ್ಮಕ್ಳು ಅನ್ಸ್ತಾರ ನಮ್ಮ ಅಣ್ಣ. ಚಲೋ ಬಿಡು, ಊರಾಗ ಹವಾ ಆಕೈತ್ಲ ನಮ್ಮದು.
ದೋಸ್ತ, ಇದ್ಯಾವ್ದು ಹುಡುಗಿ ಏನು ಗಿಚ್ಚೈತಿ?
ಏ ಹುಡು ದೋಸ್ತ, ನಮ್ಮ ದೋಸ್ತನ ತಂಗಿದ ಆಕಿ ಏನ ಹೇ ಇಲ್ಲೋ ನಮ್ಮ ದೋಸ್ತ ಅಕ್ಕಿ ಅವ್ರ ಅಣ್ಣ ಭಾಳ ಬೇರ್ಕದನು.
ಭಾರಿ ಅದಾಳ ನೀನ. ಯಾ ಭಾಳ ಬೇರೆ ಅದಾನ.
ಮೊದಲೇ ವಾಂಟೆಡ್ ಇರ್ತಾರ ಅಣ್ಣ, ನೋಡಿಲ್ಲ ಯಾರ ಅಣ್ಣ ಏನ.
ಹ್ಞೂ, ನಾನು ಅವನಕಿಂತ ಡೇಂಜರ್ ಅದೇನ.
ಏ ಹಂಗದಾನ, ಭಾಳ ಡೇಂಜರ್ ಅದಾನು.
ಅನ್ಸೋದಲ್ಲ, ಆಕಿನ ಹೆಂಗಾರ ಮಾತಾಡ್ಸ್ಬೇಕು.
ಏ ಬ್ಯಾಡ ದೋಸ್ತ, ಏ ಬ್ಯಾಡ, ಏ ಬ್ಯಾಡಪ್ಪ, ಬ್ಯಾಡ ಅಂತ ಹೇಳ್ತೀನಿ, ಬ್ಯಾಡ.
ಬೇಡ, ಮಾತಾಡ್ಸಲ್ಲ ನೀನು. ಅದಕ್ಕೆ ಅವರನ್ನ ಮತ್ತೆ
ಅವ್ರ ಅಣ್ಣ ಮೊದಲೇ ವಾಂಟೆಡ್ ಅದ, ನಾವು ಮೊದಲೇ ಹೊಡ್ಯಾಕ ಜಗಳ ಆಯ್ತದ, ಏನು ಮಾಡ್ತಿ?
ಏನಾಗಲ್ಲ ಆಕಿ ಕರ್ಲೆ.
ಇಲ್ಲ ಬೇಡ. ಏ ಸುಮ್ ಕುಂದ್ರು, ಕರಿಬೇಡ.
ಏ ಹುಡುಗಿ, ಯಾಕಪ್ಪ? ಏ ಹುಡುಗಿ,
ಹುಸನ ಹಾಟ್ಯಾ ಬಾವ, ಎದಕ್ ಕರಿತಿ ಹಂಗ ಉಸುಕಸ್ಕ? ಹೆಣ್ಮಕ್ಳದು ನೋಡಿ ಇಲ್ಲ?
ನೋಡೀನ್ರಿ, ನಿಮ್ಮಂಥವ್ರು ನೋಡಿಲ್ರ, ಅದಕ್ಕೆ ಕೇಳಿದೆ.
ಏನ್ ಲಜ್ಗಟ್ಟಿ ನೀ?
ನಿಮ್ದು ಇದೇ ಅವ್ರ ಏನ್ರಿ?
ಇಲ್ಲ, ಸುಡಗಾಡ.
ಹಾಂ,
ನಿಂಗಾರ ಹೇಳಕ್ ಬರುದಿಲ್ಲ. ನಮ್ಮ ಅಣ್ಣಾಗ ಹೋಗಿ ನಿಂದ ಹೆಸರು ಹೇಳ್ತೀನಿ ನೋಡಂತೆ.
ಓ ಇಲ್ರಿ, ಓ ಹೇಳಕ್ ಹೋಗ್ಬೇಡ್ರಿ ನಿಮ್ಮ ಅಣ್ಣಾಗ.
10 ಸರ ಬಂದಿ ನಮ್ಮ ಮನಿಗೆ, ಏನ್ ಕರ್ದಿಲ್ರಿ ಹೇಳ ಅವನಿಗೆ.
ನಾವು ಕರ್ದಿಲ್ರಿ, ಯಾರು ಕರ್ದಿಲ್ಲ ನಾವು ಅಲ್ರಿ, ಬ್ಯಾರೆ ಹುಡುಗರು ಬಂದು ಕರ್ದು ಹೋಗ್ಯಾರ ನೋಡ್ರಿ ಆ ಕಡೆ.
ಈ ಕಡೆಯಿಂದ ಉಸ್ಕುಸ್ಕೊಂಡಿದ್ ಬೇರೆ ಹುಡುಗರು ಕರಿತಾರ ಏನ್ ಬಂದ?
ಏ ಇಲ್ರಿ, ಆ ಕಡೆ ಹೋದ್ರಿ ಹುಡುಗರು, ಎರಡು ಹುಡುಗರು ಬಂದ್ರು, ಆ ಕಡೆ ಕರ್ದು ಹೋಗ್ಯಾರ ನೋಡ್ರಿ.
ಮೊದಲ್ ನಮ್ಮ ಅಣ್ಣಾಗ ಹೇಳಿ ನಿನ್ ಮಾಡಿಸ್ತೀನಿ.
ನಿಮ್ಮ ಹೆಸರೇನ್ರಿ?
ನಿನಗೆ ಎದಕ್ ಬೇಕು ನನ್ನ ಹೆಸರ?
ಏ ಹೋಲ್ ಬಿಡು ದೋಸ್ತ, ಅದಕ್ಕೆ ಕೇಳಿ ಅಂತ ಏ ಹೋಲ್ ಬಿಡು, ಅವ್ರ ಅಣ್ಣ ಭಾಳ ಇದ್ದದಾನ.
ಯಾಕಪ್ಪ ಎಟ್ಟ ಅಂಜು ಅವ್ರ ಅಣ್ಣ ದೊಡ್ಡದು ಏನ? ಒಂದು ಕೈ ನೋಡೇ ಬಿಡ್ತೀನಿ ಅವ್ರ ಅಣ್ಣನ.
ಹೈ ಹೈ ಹೈ,
ಹಾಂ
ಏ ಬ್ಯಾಡ,
ನಿನ್ನ ಬ್ಯಾಡ, ಸುಮ್ ಕುಂದ್ರ. ಬಾಳೆ ನಿಮ್ ಮ್ಯಾಗಿನ ಸಿಪ್ಪಿ ಸುಲ್ದಂಗ್ ಸುಳಿತಾನ ನಮ್ಮ ಅಣ್ಣ ನಿನ್ನ ಚರ್ಮ.
ಹ್ಞೂ, ನಾನು ಕ್ವಾಣಿನ ಚರ್ಮ ಸುಲ್ದಂಗೆ ಸುಲ್ತೀನಿ ಅವ್ನು.
ಹ್ಮ್ ಹಾ, ನಮ್ಮ ಅಣ್ಣ ಕ್ವಾನ್ ಅಂದಿಯಲ್ಲ, ಅತ್ರಕ್ಕಿಂತ ಅಪ್ಪನಂಗ ಅದಾನ.
ಹಾಂ ಹಾಂ ಹಾಂ,
ಬಾ ಬಾ, ನಮ್ಮ ಮನಿ ಕಡೆ ಕರ್ಕೊಂಡ್ ಹೋಗ್ತೀನಿ ಬಾ. ನಿಂದ ಐತಿ ನಿಂದ ನೋಡ್ತೇನ
ಏ ಹೋಲ್ ಬಿಡ್ರಿ ಅಕ್ಕ.
ಇಲ್ಲೇ ಕರ್ಸ, ತಾಕತ್ತಿದ್ರೆ ಇಲ್ಲೇ ಕರ್ಸ ನಿಮ್ಮ ಅಣ್ಣಾಗ.
ಒಂದ್ಸತಿ. ಹೌದಾ?
ಹ್ಞೂ
ನಮ್ಮನ್ನಗೆ ಯಾಕೆ ಇಲ್ಲಿ ಕರ್ಸ್ಲಿ ನೀ? ನಾಳೆ ನಮ್ಮ ಅಣ್ಣ ನೀ ಕೂತಲ್ಲೇ ಬರಾಕ.
ಹಾಂ, ಮತ್ತೆ
ಹ್ಮ್, ಏನ್ ದೊಡ್ಡ ಏನು ಖಾಲಿ ಕೆಲಸದಿಂದ.
ಇಡೀ ಊರೇ ಅನ್ಸ್ತಿರ್ಬೇಕು ನಿಮ್ಮ ಅಣ್ಣಾಗ, ನಾ ಅಂಜೋದಿಲ್ಲ.
ಅದರ ಗೊತ್ತೈತಲ್ಲ, ಇಡೀ ಊರ್ ಅನ್ಸುತ್ತಾರ ಗೊತ್ತೈತಿಲ್ಲ ನಿಂಗ.
ಹಾಂ, ಅನ್ಸ್ತಿರ್ಬೇಕು, ನಾ ಅಂಜೋದಿಲ್ಲ, ನಾ ಅಂಜು ಮಗ ಅಲ್ಲ.
ಹ್ಮ್, ನಮ್ಮ ಅಣ್ಣನ ಬಗ್ಗೆ ಹೇಳೋನಿಗೆ ಬಾ ಮಾತಾಡತಾನ, ಗೊತ್ತಿಲ್ದ ಮಾತಾಡತಾನ.
ಯಾವ್ರ ಅಣ್ಣ ಏನೋ ಹುಲಿ ಕಟ್ಟಾನ, ಸಿಂಹ ಕಟ್ಟಾನ್ಲೇ?
ಇಲ್ಲೋ ಭಾಳ ಡೇಂಜರ್ ಅದ ಅಣ್ಣ, ಹೋಲ್ ಬಿಡು.
ಏನ್ ಡೇಂಜರ್ ಏನ
ಇದು ಹೋಲ್ ಬಿಡ್ರಿ ಅಕ್ಕ, ನಿಮ್ಮ ಅಣ್ಣ ಏನು
ನೀ
ಮನುಷ್ಯ ಅದನ್ಲ?
ಹೇಳಕ್
ಒಟ್ಟ ಅಂಗಿ ಹರ್ಕೊಳ ದಂಧೆಗ್ ಮಾಡಾಕ ನಿತ್ತಾನ.
ಹ್ಞೂ,
ಹಾ,
ಹೋಲ್ ಬಿಡ್ರಿ, ನಿಮ್ಮ ಅಣ್ಣಾಗೇನು ಹೇಳಕ್ ಹೋಗ್ಬೇಡ್ರಿ, ನಾ ಹೇಳ್ತೇನೆ ಹೋರ್ರಿ ನೀವು.
ಏನ್ ಹೇಳ್ತಿ?
ಹೋರ್ರಿ
ಹೆಣ್ಮಕ್ಳಿಗೆ ಹಾದಾಡ್ ಹೋಗು ಹೆಣ್ಮಕ್ಳನ್ನೆಲ್ಲ ಕರೆದ್ ಬಿಟ್ಟಾರ ನೀವ್ನ?
ನೀವು ಕರ ನೀವು ಯಾಕೆ ಬರ್ಬೇಕ್ರಿ? ಇಲ್ರಿ, ನಾ ಬ್ಯಾರೆ ಸುಮ್ ಮತ್ತನ್ರಿ ಅವಂಗ
ಮತ್ತ ಯಾರಿಗೆ
ನಾನು
ಸುಮ್ ಕರೀತಾನೆ.
ಇಲ್ಲಿ ಯಾರದಾರ?
ಹುಚ್ಚು ಕರ್ದು ಅದು ಟೈಮ್ ಎಟ್ಟಾಗೈತೆ ಅಂತ ಕೇಳಿದಾರೆ ನಿಮ್ಮನ್ನ.
ಯಾರನ್ನ ನೀ ಕೇಳಿದಿ? ಹೆಸರು ಕೇಳು, ಅಡ್ರೆಸ್ ಹೇಳು, ನನ್ನ ಜಾತಕನ ಕೊಡ್ತೀನಿ ತಗೋ ನಿನಗ್ ಬೇಕಾದ್ರ.
ಬಿಡ್ರಲ್ಲ.
ನೀವ್ ಯಾಕೆ ಬಂದ್ರಿ? ಕರೇನ ರೀ?
ಅವ್ ಕರದಿಲ್ಲ
ನಿಮಗೆ ಕರ್ದಿಲ್ರಿ, ಬ್ಯಾರೆ ಕರಿತೀವಿ ನಾವು ಅಂದ.
ಬ್ಯಾರೆದಾರ ನೋಡಿ. ಈ ಮಠ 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 ಮಧ್ಯಾಹ್ನ ಬಿಸಿಲಾಗ ನನ್ನ ಬಿಟ್ರೆ ಯಾರು ಕಣ್ಣಾಕ್ತಾರ ಹೇಳಿ.
ಅಲ್ಲಿ ಐಸ್ ಕ್ರೀಮ್ ಮಾರ ಹೊಂಟ, ಅವನಿಗೆ ಕರ್ದಿನ.
ಈ ಊರಿಗೆ ಐಸ್ ಕ್ರೀಮ್ ಮಾರವ, ಐಸ್ ಕ್ರೀಮ್ ಮಾರವ, ಐಸ್ ಕ್ರೀಮ್ ಅಂಗಡಿಯವ್ರು ಬರ್ಬೇಡ ಅಂತ ಹೇಳ್ಯಾರ ಇಲ್ಲಿ.
ಹಾ ಹಾ, ಆ ಕೆತ್ತವ.
ಹಾ, ಯಾರು ಬರೋದಿಲ್ಲ ಇಲ್ಲಿ.
ಸೈಕಲ್ ತೊಗೊಂಡು ಹೊಂಟಿದ್ರಿ ಅವ ಕಡೆ.
ಏನೇನು ಸೈಕಲ್ ಸೈಕಲ್ ಮೋತ್ಯಾನ ಕುಂದ್ರ ಐತ್ ಬಾ, ನೀ ನಮ್ಮ ಅಣ್ಣ ಹೇಳ್ತಾನೆ ಇವತ್ತು ನಿನ್ನ ನೋಡ ಮತ್ತೀಗ ಸುಮ್ಮ.
ಹೌದು ಹೌದು ಹೌದು, ನೋಡಿ ಬೆಟ್ರ ನೋಡಿ ನೀನು ತುಮಳಾನ ಸಿಡಿದಿತ್ತು. ಹೋಗಂಬಾರೋ ನೀನು ಅವ್ರ ಮನೆಯವ್ರು ತೋರ್ಸ್ನಿ ಬಿಡು.
ಏ ಬ್ಯಾಡ ದೋಸ್ತ, ಅವ್ರ ಮನೆ ತೋರಿಸ್ತ, ನಾ ಬರಲ್ಲ ನೋಡ.
ಈ ಎಟ್ಟ ಅನ್ಸಿ ಅವ್ರ ಅಣ್ಣಗ
ಎಲ್ಲೋ ಆರ್ ಅಣ್ಣ ಕಂಡ್ರೆ ಮೊದ್ಲೇ ಆ ಬರಲ್ಲ ನನಗೆ. ಆರ್ ಅಣ್ಣ ಮೊದ್ಲೇ ಹುರ್ಕೋತಾನ ನನ್ನ ಹೆಸ್ರ ಮ್ಯಾಗ ಅವ.
ನಾನು ಬಿಟ್ಟನೆ ತಗೋ, ಗಿರಿ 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 ತಿರುಗಿರ್ತಾನ.
ಇಲ್ಲಪ್ಪ, ನಾ ಬರಲ್ಲ. ಇನ್ನ ಮನೆ ತೋರಿಸ್ತಾನಲ್ಲ ನಿತ್ತ ಮನೆ ಹೋಗ್ಬೇಕು.
ಅವ್ರ ಮನೆಯವ್ರು ತೋರ್ಸ್ಬಾ. ಎಟ್ಟ ಅಂಜುವರ್ಕಿದೀವ್ರಿ, ಎಟ್ಟ ಅಂಜಿ ಅವ್ರ ಅಣ್ಣಗ.
ಆಯ್ತಾ, ತೋರಿಸ್ತೇನೆ ಬಾ. ಹೋಲ್ ಬಿಡು, ಆರ್ ಅಣ್ಣ ಬೇಡ.
ನಮ್ಮ ಊರಾಗ ನಾ ಯಾರಿಗೆ ಅಂಜು ಮಗ ಅಲ್ಲ. ಬಾ ನಡಿ, ಈ ಕಡೆ ಈ ಕಡೆ.
ಅಲ್ಲೈತಿ ಬರ.
ನಮ್ಮ ಅಣ್ಣ ಎಲ್ಲಿ ಹೋಗ್ಯಾನ ಯಾರು ಅಂತ.
ನಮ್ಮ ತಂಗಿ ಎಲ್ಲಾರ ಹೋಗಿರ್ಬೇಕು. ಹುಟ್ಟು ಊರೆಲ್ಲ ತಿರುಗಾಡಿ ಬಂದೆ, ಎಲ್ಲಾರ ಹರಿಗಾಡಕ್ಕೆ ಹೋಗಿರ್ಬೇಕು. ಮಿಂಜಲ್ಲಿ ಎದ್ದು ಇದನ್ನ ಹುಡ್ಕೋದಾಯ್ತು. ಬಾಯ್ ಮುಚ್ಚಿದಾರ. ಗಪ್ ಗಪ್ ಗಪ್. ಎಲ್ಲಿ ಹೋಗಿದ್ದಿ ಇವತ್ತಿನ ತಾನ?
ಅಡ್ಡಾಡಕ್ ಹೋಗಿದ್ದೆ ಊರಾಗ.
ಮತ್ತೆ ನೀನು ಹುಡುಕಾಡಕ್ ಊರೆಲ್ಲ ತಿರುಗಾಡಿ ಬಂದ್ನಲ್ಲ,
ನಾವು ನಂಗೆ ಬಿಜಾಪುರ್ ಬಿಟ್ಟು ಬರ್ಬಾ.
ನೀ ಹೇಳಕತ್ತಿ ಅದಕ್ಕೆ ಈಗ? ಗಪ್ ಗಪ್, ಸಮಾಧಾನ ಸಮಾಧಾನ. ಏನಾಯ್ತು?
ನಮ್ ಬಿಜಾಪುರ್ ಬಿಟ್ಟು ಬರ್ಬಾ, ನೀ ಹಾಸ್ಟೆಲ್ ಬಿಟ್ಟು ಬರ್ಬಾ ನಂಗ.
ಅದ ಹೇಳಕತ್ತಿದ್ದೆ ಅದಕ್ಕ ಬಿಟ್ಟು ಬರ್ತೀನಿ. ಎದಕ್ಕೆ ಹೇಳಕತ್ತಿ? ಏನಾಗದ?
ನಾ ಇಲ್ಲಿರೋದು ನಿಮ್ ಊರಾಗ ಹುಚ್ಚನಾಯಿ ಬಾಳ ಅದಾವ.
ಹುಚ್ಚನಾಯಿ ಕಡ್ದು ಏನು?
ಹಾ, ಕಡ್ಯಾಕ ಬಂದಿದ್ದವ ಯಾರು ಗೊತ್ತಿಲ್ಲ.
ಯಾವ
ಇದು ಕೆಂಪ್ ಟಿ ಶರ್ಟ್ ಹಾಕೊಂಡಾನ, ಉದ್ದಕ ಅದಾನ, ಹಿಂಗ ಹೆಂಗ್ಸುರ್ಗತ ಹಿಂಗ್ ಕುದ್ಲಾ ಬಿಟ್ಟಾನ. ಅವ ಯಾರಂತ ನಂಗೆ ಗೊತ್ತಿಲ್ಲ, ಅವನ ಹೆಸರು ನಾಯನ. ಅವ್ ಈ ಊರಾನ
ಯಾರ ಬೋಸುಡಿ ಮಗ ನಿನ್ನ ಮೇಲೆ ಕೈ ಮಾಡಿದ್ನು?
ಹೊಡೆದಾನಂತ ಹೇಳಿ ನ್ಯಾನ
ಹಾ
ಅಂತ ಕರಿತಾನ ನಂಗ.
ರಂಗಿ ಕುಡ್ಗೋಲ್ ತಂಬ.
ಹಾ, ಏನ ಇದು ಬೈಕರ ಇಲ್ದ್ರ ಈ ಬೈಕರ ತಗಿ
ಬೈಕ್ ತೆಗಿಯಾಕ ಬರಲ್ಲ ನನಗ. ನಾ ಕುಡ್ಗೋಲ್ ತೆಗಿಯನು, ಮಚ್ಚಿ ತೆಗಿಯನು ತೆಗಿತೀನಿ. ಬೈಕ್ ತೆಗಿ, ಗಾಡಿ ತೆಗಿ, ಕಸ ತೆಗಿ ಅಂದ್ರೆ ಆಗಲ್ಲ ನನ್ನ ಕೈಲಿ. ಯಾವ ತೋರ್ಸ್ ನಡಿ ಅವನು.
ಹೊಲಕ್ ಹೋಗಿ ಅವನ್ ಕಸ ತೆಗಿಯಾಕ. ನಾ ಇರಲ್ಲ ಬಾ, ನಾ ಇರಲ್ಲ.
ಅಳದು ಗಪ್ ಮಾಡು, ಅವ್ನು ತೋರ್ಸ್ ನಡಿ.
ಅವ ಅಲ್ಲಿ ಗುಡಿಗಡೆ ಕೂತಿದ್ದ,
ಅವನ ತಲೆ ತೆಗೆದ ಅಗಸಿ ಬಾಗಿಲು ಕಟ್ಟಿ ಬಂದ್ಬಿಡ್ತೀನಿ.
ಅವನ್ ತಲೆ ತೆಗ್ದ.
ಹಾ
ನೀ ಜೈಲ್ಗೋರ್ ನನ್ ನೋಡ್ಕೊಳ್ಳಾರ ಯಾರ ಬ್ಯಾಡ ಅಂತ ದೊಡ್ಡ ಸಾಹಸ ಮಾಡ್ಬೇಡ ನೀ.
ಹಾ, ಈ ರೌಡಿ ತಂಗಿನ ಮುಷ್ಟಾಟ ಧೈರ್ಯ ಬತ್ತ ಅವಾಗ.
ಮುಟ್ಟಿಲ್ಲ ನಿನ್ನ, ಇಷ್ಟೇ ಮಾಡತಾನ.
ಹಾ, ಮತ್ತೆ ನೀನು ಏನೂ ಇಲ್ಲ ಅಳ್ಕೊತ ಬಂದಿ ಇಲ್ಲಿ. ನಡಿ ತೋರ್ಸ್ ನಡಿ ಅವನು.
ಅಸಹ್ಯ ಆಗಲ್ಲ ಏನ?
ಹಾ, ತೋರ್ಸ್ ನಡಿ ಅವನು.
ನಾ ತೋರ್ಸಲ್ಲ, ನಾ ಎಲ್ಲಿಂದ ತೋರ್ಸ್ಲಿ ಅವನ್ನ?
ಹ್ಞೂ, ಎಲ್ಲದ ನಡಿ, ಎಲ್ಲದ ನಿನ್ಗೆ ಎಲ್ಲಿ ಭೇಟಿಗಿದ್ದಾವ?
ಆಮೇಲೆ ಗುಡಿ ಕಟ್ಟಿ ಕಡೆ ಭೇಟಾಗಿದ್ದ.
ಹಾಂ ನಡಿ, ಕರ್ಕೊಂಡು ತೋರ್ಸ್ ನಡಿ ಅವ್ನು, ನೋಡ್ತ ನಡಿ.
ಅಲ್ಲಿ ಅದ ನೋಡ, ನಾ ಕೆಂಪ ಹಂಗೆ ಹೇಳಿದ್ನಲ್ಲ, ಅಲ್ಲಿ ನೋಡು ಉದ್ದಕ್ಕೆ ಅದ ನೋಡ್, ಲೈಟ್ ಕಂಬದ ಗತಿದೆ ಅವೇ.
ಹ್ಞೂ, ಎಲ್ಲಿ ಯಾರು ಕಾಣಲ್ರಲ್ಲ?
ನಿನ್ನ ಚಸ್ಮಾ ನೋಡ, ಅಲ್ಲಿ ಅದ ನೋಡ.
ಅದಾನಂತ ತಿಳ್ಕೊಲಿ.
ತಿಳ್ಕೊತಿ ಯಾಕ ಅವ ಅವ ಈ ಚಸ್ಮಾ ಹಾಕೋಬೇಡ, ಕಣ್ಣು ಕಾಣ್ದಾರಂಗ ಎದಕ್ ಹಾಕೋತಿ ನೋಡಲ್ಲಿ.
ಹಾ ಇವ ಕೆಂಪ್ ಹಂಗೆ ಅವ.
ಏ ಇಲ್ಲೇ ಐತು, ಇಲ್ಲೇ ಸಂಧ್ಯಾಗೈತಿ ಮನಿ, ಬಾ ಇಲ್ಲೇ ಐತಿ.
ಎಡ್ದೂರ ಆಯ್ತು ಅವ್ರ ಮನಿ. ಹ್ಞೂ ನಾಟೆಲ್ಲರ ಗುಂಡ ಅಂತ ಹೇಳ್ತಾನ, ಸಂಡೆ ಇಟ್ಟಾನ ಮನಿ.
ಏ ಏ ಎಲ್ಲೋ ಇಲ್ಲೇ ಐತಿ ಬಾ, ನೀ ಹೇಳ್ತೀನಿ.
ಬಾ ನಡಿ ನಡಿ. ಎಲ್ಲಿ
ನಾ ಅಲ್ಲೇ ತೋರಿಸ್ತೇನೆ, ನಾ ಕಡೆ ಬರಲ್ಲ ಅವ್ರ ಮನೆ ಕಡೆ ಕಡೆ ಇಲ್ಲಿ ಸಂಧ್ಯಾಗೈತೆ.
ಎಲ್ಲಿ
ಎಲ್ಲೈತಿ ನೋಡ ಅದು ಯಾರನ್ನ ಇತ್ತಾನು ಅಲ್ಲಿ.
ಎಲ್ಲಿ ಅವನೇ ಅನ್ಕಾದ.
ಹಾಂ, ಅವನ ಯಾರು ಅಣ್ಣವ? ಏ ನಾ ಅಲ್ಪನ ಬರಲ್ಲ, ನೀನು ಹೋಗು.
ಏ ಬಾರ ಅವನೇನ, ಎಷ್ಟು ಅಂಜಿ ಬಾರ ಅವನೇನ.
ಏ ಅಲ್ಪನ ಹೊಡಿತೇನೋ. ಎಲ್ಲ ನಾವೆಲ್ಲ ಹೊಕ್ಕೇನ.
ಏನೇನ ಬಾ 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 ಹೋಗೋಣ.
ಏ ಅಲ್ಪ ನೀ ಹೋಗ್ನಿ. ಏ ಅಲ್ಲ ಏನ ಏ ಅಲ್ಪನ ಹೊಕ್ಕೇನ, ನೀನೇ ಹೋಗಿ.
ಏ ಹ್ಞೂ ಏನು ಅಂಜಿ ಬರ್ಕದಾನ ಇವ, ದಾಡಿದ್ದದಾನ ಅವನವನ.
ಏ ಅಲ್ಪನ ಹೊಕ್ಕೇನ.
ಹಾಗೆ ಎಷ್ಟು ಗಾಡಿ ಹೆಚ್ಚು ಹೆಚ್ಚಾರ ಏನು ಫಂಕ್ಷನ್ ಗಿಂಕ್ಷನ್ ಇಟ್ರೇನು? ನಡಿ ಹೋಗಿ ಮಾತಾಡ್ಸೋ ನಡಿ, ಇವನಿಗೆ ಯಾರ ಅಂತಾರೆ.
ಬಾ ಹೋಗ, ಇಲ್ಯಾಕೆ ಬರ್ತಾನ ನೋಡ್ತೀನಿ ನಾನು.
ಇಲ್ಲೇ ಬರ್ತಾನ ಬಾ ಅವ. ನೋಡ ಇಲ್ಲೇ
ಯಾಕೋ ಬಸುಡಿ ಮಗನ ಹೆಂಗ ಅಂತದ ಹುಡುಗಿಯರ್ ಚಿಡಾಸ್ತಿ?
ಯಾರು ಜೋಡಿಸ್ಯಾರ?
ಹಾ ಇವನ ಇಲ್ಲ ಪಕ್ಕ.
ಇವ ಇವ
ಯಾರಿಗೆ ನಾ ಯಾರಿಗೆ ಜೋಡಿಸೇನ್ರಿ?
ಯಾಕೋಲೆ ಕುಂಡಿ ಕಡಿತಾನ ಸಣ್ಣಗೆ
ಏ ಇಲ್ರಿ, ಯಾಕ
ಬೋಸಡಿ ಮಗನ ಇರ್ಲಾರಂಗ ಮಾಡ್ಯಾನ ನಿಂದು ತಲೆನ ಕೂದಲ ಮುಂದೆ ಮಾರಿ ಮುಂದೆ ಕೂದಲ ಹಾಕೋದಕ್ಕೆ ಇಸಿಂದ ಹೋಗು ಬರೋ ಹುಡುಗಿಯರಿಗೆ ಚಿಡಾಸ್ಕೊತ ಅಡ್ಡಾಡ್ತಿದಿ.
ಏನ್ರಿ? ನಾ ಯಾವ ಹುಡುಗಿ ಕಾಡ್ಸೀನ್ರಿ?
ಅದ್ದ ಬಿಡ್ತಾನೆ ಮಗನ.
ನನಗೆ ಏನ ನನ್ ನೋಡಿ ನನ್
ಇವ್ರು ಹುಡುಗ್ರೆ ಈ ನಮ್ಮನಿ ಪ್ಯಾಂಟ ಶರ್ಟ್ ಹಾಕ್ಯಾರ, ನಾ ಹುಡುಗದ ಅಂತ ಮಾಡೀನ್ರಿ.
ಅಲ್ಲ ನನ್ನ ಮುಂದೆ ಇಟ್ಟು ಮಾತಾಡ್ತಿದಿ.
ಹಾ ನೀ ಕೂದ್ಲಾ ಬಿಟ್ಟಿ ಅಂದ್ರೆ ನೀ ಹುಡುಗಿಯನ?
ಹಾ
ಹಾ ಇಲ್ಲಾರ ಹುಡುಗಿಯರಿಗೆ ಎಟ್ಟು ಚಿಡಾಸ್ತೀನಿ.
ಹೇ ಕಾಡ್ಸಿಲ್ ಬಿಡ್ರಿ ಮರ. ಯಾರ್ರಿ ಯಾರ್ರಿ?
ಇನ್ನ ನನ್ನ ಬಗ್ಗೆ ಗೊತ್ತಿಲ್ಲ ನೋಡಿ ನಿನಗ. ಯಾರ ಈ ಊರಾಗ ಕೇಳ ನನ್ ಹವಾ ಏನದ ಅನ್ನೋದು.
ನಮ್ಮ ಅಣ್ಣ
ಹೀರ್ ಬಿಡ್ರಿ,
ಏನ ನನ್ ನೋಡಿ ಹೆಂಗ್ ಮಾಡ್ತಾ ಗೊತ್ತಾ?
ನಾ ಹುಡುಗತ್ ಮಾಡೀನ್ರಿ.
ಹಿಂಗ್ ಕೂದ್ಲಾ ಹರ್ಸತಾನ.
ನೋಡ್ರಿ, ಈ ನಮ್ಮನಿ ಪ್ಯಾಂಟ ಶರ್ಟ್ ಹಾಕೊಂಡ್ರ ನಾನು ಹಿಂಗೆ ಇಟ್ಟು ಕೂದ್ಲ ಬಿಟ್ಟಿನಿ, ಅಟ್ ಕೂದ್ಲ ಬಿಟ್ರ
ಆಕಿ ಮಾತಾಡಿದ್ರೆ ತಿಳಿಯಲ್ಲ.
ಇವತ್ತೇನ್ರಿ ಹುಡುಗರು ಹುಡುಗಿಯರ ಮನೆ ಮಾತಾಡತ್ತಾರ ಈಗ.
ಹ್ಮ್
ಏನ ನಾನು ನೈಸ್ ಮಾಡತ್ತ, ನೀನ್ ಹೋಗ್ಬೇಡ.
ಹಾ ಅಂದ್ರೆ ನಾ ಕಾಮಿಡಿ ಪೀಸ್ ಕಾಣತ್ ನಿನಗ?
ಹಂಗೆ ಕಾಣ್ತೀರಿ ಎಲ್ಲ ಕೈಯಾಗ ಬ್ಯಾಟ, ಸಣ್ಣ ಹುಡುಗರು ಬ್ಯಾಟ್ ಇಟ್ಕೊಂಡು. ಏನ್ ತೆಲಿವಿ ಹಿಂಗೆ ಕಟ್ಟ್ರಿ ನೀವು?
ಅದು ನನ್ನ ಸ್ಟೈಲ್ ಅದ
ಟಿವಿ ಇಲ್ಲ ಓ, ನೀವು ಪಿಕ್ಚರ್ ಆಕ್ಟಿಂಗ್ ಮಾಡ್ತೀರನ?
ನೋಡಲೇನು?
ನೀವಿಲ್ಲ ಅಂದಾಗ ವಾ ನಾ ನಿಮ್ಮ
ಇಲ್ಲಟ ಮುಚ್ಚಾತ ನಿನಗೆ,
ಕಾಮಿಡಿ
ಅಭಿಮಾನಿ.
ಮುಚ್ಚಿಸ್ಕೋಬೇಡ.
ಮಾಡೋಕಲ್ತಿ, ಕಾಮಿಡಿ ಮಾಡೋಕಲ್ತಿ.
ಏ ಇಲ್ರಿ ಇಲ್ರಿ ಬಿಡ್ರಿ, ನಮ್ ಈ ಕಡೆ ಬರ್ಲ ನಾ ಇಲ್ಲೇ ನಮ್ಮ
ಈಗ ಏನ್ ಮಾಡಮ್ಮ ಅವಾಗ?
ಅವ್ನ್ ಯಾವ ಊರ್ ಕೇಳ, ಅವ್ನ್ ಯಾವ ಊರ್ ಕೇಳ ಮೊದಲ್, ಯಾವ್ದು ಕೇಳ.
ಯಾವ್ರ ನಿಂದು?
ಇಲ್ಲೇ ಬಾಜು ಊರು
ಎದಕ್ ಬಂದಿ?
ನಮ್ಮ ಊರಿಗೆ ಎದಕ್ ಬಂದಿ?
ಇಲ್ಲ ಮೌಸಿ ಮನಿಗೆ ಬಂದಿದೆ ರೀ.
ಮೌಸಿ ಮನಿಗೆ ಬಂದ್ರ ಅಷ್ಟೇ ಮೌಸಿ ಮನ್ಯಾಗಿದ್ದು ಹೋಗ್ಬೇಕು. ಹುಡುಗಿಯರಿ ಚಿಡಾಸ್ತಿ.
ಮೌಸಿ ಮನೆ ಆಗಿದ್ದು ಮಾಂಸ ತಿಂದು ಹೋಗ್ಬಿಡ್ಬೇಕು, ಇನ್ನೊಬ್ಬರ ಮನೆ ಉಸಾಬರಿ ಹಾಕ್ಬೇಕ.
ಏ ಇಲ್ಲ ಬಿಡ್ರಿ, ತಪ್ಪಾಯ್ತು.
ಹಾ
ನಾ ಹುಡುಗತ್ ಮಾಡಿದೆ ರೀ, ಹುಡುಗದ ನಂಗೆ ಈಗ ಗೊತ್ತಾಯ್ತು.
ಆ
ವಾದ್ನಂದ್ರ ಮಗನ ಇನ್ನೊಮ್ಮೆ ಯಾವ ಊರಾಗ ಮಾಡಿರ್ಬಾರ್ದು ಇದನ್ನಿ.
ಏ ಇಲ್ಲ ಬಿಡ್ರಿ ಬಿಡ್ರಿ, ಏ ಬಿಡ್ರಿ, ರೊಕ್ಕ ಕೊಡ್ತೇನೆ.
ನಾವ್ ಅಂಗಿ ಕಳ್ಕೊ, ಅಂಗಿ ಕಳ್ಸ್ಕೊಂಡ್ ಕಳ್ಸೋ, ಕಳಿಸ್ ಅಂಗಿ ಕಳ್ಸ.
ಅಲ್ಲ ಮಾನ ಮರ್ಯಾದೆ ಐತಿಲ್ಲ ನಿನಗ?
ಐತ್ರಿ ಐತ್ರಿ,
ಹಾ ನಿಮ್ಮನೆ ಅಕ್ಕಂಗ ಇರದಾರಿಲ್ಲ ಮತ್ತಿದ್ರ ಚಿಡಾಸ್ತಿ.
ಅದಾರ್ರಿ. ಅವ್ರಿಗೆ ವೈನಿ ಇಲ್ಲ, ವೈನಿ ಇಲ್ಲ, ವೈನಿ ಹುಡುಕಾಡತ್ತೀನಿ ಅವ್ರಿಗೆ.
ಆ
ಹಾ ಏ ಬಿಡ್ರಿ,
ಮತ್ ನನಗ ಹಿಂಗ್ ಮಾತಾಡ್ತಿ?
ತಗೋ, ಹಾಕ್, ಹಾಕ್, ಜೋರ್ ಹಾಕ, ಜೋರ್ ಹಾಕ, ಜೋರ್ ಹಾಕ.
ಏ ಬಿಡ್ರಿ, ಏ ಬಿಡ್ರಿ, ಏ ಬಿಡು ಮರ, ತೆಗಿಯೋ ಮರ, ಬಿಡು ಮರ.
ಇನ್ನೊಂದ್ ಹಿಡಿ, ಇನ್ನೊಂದ್ ಹಿಡಿ. ತಗೋ, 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 ಹಿಡ್ಕೊ.